ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ shramika channelಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು. ಸ್ನೇಹಿತರೆ, ಒಂದಷ್ಟು ದಿನಗಳ ಹಿಂದಿನ ವಿಡಿಯೋನ ಜೋಡಿಸ್ತಾ ಇದ್ದೇನೆ. ಮಗನ ಉಪಕರ್ಮಕ್ಕೋಸ್ಕರ ಒಂದಷ್ಟು ತಯಾರಿಗಳನ್ನ ಮಾಡ್ಕೊಂಡಿದ್ದೆ. ರಕ್ಷಾಬಂಧನದ ದಿನದ ನಡೆದಂತಹ ಕಾರ್ಯಕ್ರಮಕ್ಕೋಸ್ಕರ ಒಂದಷ್ಟು ತಯಾರಿಗಳನ್ನು ಮಾಡ್ಕೊಂಡಿದ್ದೆ. ಬಾದಾಮ್ ಪುರಿ ಮಾಡೋದಕ್ಕೋಸ್ಕರ ಸುಮಾರು ಒಂದು ಎರಡು ಮೂರು ಕೆ ಜಿ ಮೈದಾ ಹಿಟ್ಟನ್ನು ತಗೊಂಡಿದ್ದೇನೆ. ಮೈದಾ ಹಿಟ್ಟು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ, ಆದರೂ ಕೆಲವೊಂದು ತಿಂಡಿಗಳಿಗೆ ಮೈದಾ ಹಿಟ್ಟು ಅನಿವಾರ್ಯ ಆಗಿರುತ್ತೆ. ಹಾಗಾಗಿ ಹಾಗೆ ಸುಮಾರೊಂದು ಅರ್ಧ ಲೀಟರ್ನಷ್ಟು ತುಪ್ಪವನ್ನು ಚೆನ್ನಾಗಿ ಕುದಿಸಿ ಹಿಟ್ಟಿಗೆ ಹಾಕಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೇನೆ. ಬಿಸಿಯಾದಂತಹ ತುಪ್ಪವನ್ನು ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ರೆಡಿ ಮಾಡಿಟ್ಕೊಂಡು ಈ ಥರ ಎಲ್ಲವನ್ನು ಮಾಡಿ ಎಣ್ಣೆಲ್ಲ ಸುಟ್ಟು ಎಣ್ಣೆಯಲ್ಲಿ ಸುಟ್ಟು ಆಮೇಲೆ ಸಕ್ಕರೆ ಪಾಕದೆಲ್ಲ ಹಾಕಿದ್ದೇನೆ. ತುಂಬ ಚೆನ್ನಾಗಿ ಬಂದಿತ್ತು. ಸುಮಾರು ಒಂದು ಮೂರ್ನಾಲ್ಕು ಬಾರಿ ನಾನು ಸ್ವಲ್ಪ ಸ್ವಲ್ಪ ಮಾಡಿ ನೋಡಿದ್ದೆ ಸರಿಯಾದಂತಹ ಪಾಕವನ್ನು ಕಂಡುಕೊಳ್ಳೋದಕ್ಕೋಸ್ಕರ. ಈ ಬಾರಿ ಸುಮಾರು ಚೆನ್ನಾಗಿ ಬಂದಿತ್ತು. ಮೊದಲೊಂದೆರಡು ಬಾರಿ ಈ ಬಾದಾಮ್ ಪುರಿನ ಮಾಡಬೇಕಿದ್ರೆ ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ. ಈಗ ಓಕೆ, ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ರುಚಿ ಕೂಡ ಆಗಿತ್ತು. ಹಾಗೆ ಮನೇಲಿ ಮಾಡಿದ್ದೀನಿ ಅನ್ನೋ ಒಂದು ಖುಷಿ ಇದೆ ಅಲ್ವಾ. ತುಂಬ ಗರಿ ಗರಿ ಆಗಿತ್ತು, ಜೊತೆಗೆ ಪದ್ರು ಪದ್ರು ಕೂಡ ಆಗಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಖುಷಿ ಆಯಿತು, ಮನೆಯಲ್ಲೇ ಮಾಡಿರೋದು ಹಾಳಾಗಿಲ್ಲ ಅನ್ನೋ ಒಂದು ಖುಷಿಯ ಜೊತೆಗೆ ತುಂಬ ಚೆನ್ನಾಗಿ ಬಂದಿದೆ ಅನ್ನೋ ಒಂದು ಸಮಾಧಾನ ಕೂಡ ಇತ್ತು. ಸುಮಾರೊಂದು ಇನ್ನೂರು ಮುನ್ನೂರು ಪೀಸ್ಗಳನ್ನ ಮಾಡಿಟ್ಕೊಂಡೆ ನಾನು ಉಪಕರ್ಮಕ್ಕೋಸ್ಕರ. ಹಾಗೆ ಇದು ಉಪಕರ್ಮದ ದಿನದ ಒಂದಷ್ಟು ಫೋಟೋಗಳು, ವಿಡಿಯೋಗಳು, ರಕ್ಷಾಬಂಧನದ ದಿನದ ವಿಡಿಯೋ. ಉಪಕರ್ಮ ಅಂದರೆ ರಕ್ಷಾಬಂಧನದ ದಿನ, ಅಂದರೆ ನೂಲ ಹುಣ್ಣಿಮೆಯ ದಿನ ಕುಲಪುರೋಹಿತರ ಸಮ್ಮುಖದಲ್ಲಿ ಮತ್ತೊಮ್ಮೆ ಉಪನಯನ ಆದಂತಹ ಒಟ್ಟುವಿನಿಂದ ಒಂದಷ್ಟು ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡಿಸ್ತಾರೆ ಕುಲಪುರೋಹಿತರು. ಆ ಒಂದು ದಿನ ಉಪಕರ್ಮ ಅಂತ ಹೇಳ್ತಾರೆ.
ಗಿರೀಶಕರ್ಮಾಣಂ ಕರಿಷ್ಯಮಾಣ ಕರ್ಮಣಿ ಆಚಾರ್ಯಂ ತ್ವಾಮಹಂ ವೃಣೆ. ಭಟ್ರ ತರ್ಮಲಕ್ಷತ ಎರಡು. ಅಸ್ಯ ಕಾರ್ಯಸ್ಯ ನಿಷ್ಪತ್ತೋ ಭವಂತೋ ಪ್ರತಿತಾ ಮಯಾ ಸುಪ್ರಸನ್ನೇ ಪ್ರಕರ್ತವ್ಯಂ ಕರ್ಮೇದಂ ವಿಧಿ ನಮಸ್ಕುರ್ವಾಣಾಯ ಆಶೀರ್ವಚನಮಪೇಕ್ಷಮಾಣ ಕರಿಷ್ಯಮಾಣ ಕುಮಾರಕ ಸುಪಾಕರಣ ಕರ್ಮಣಃ ಸ್ವಸ್ತಿ ಭವಂತೋ ಭವಂತೋ ಮಾಯುಷ್ಮತೆ ಸ್ವಸ್ತಿಂ ಸ್ವಸ್ತಿ ಭವಂತೋ ಭವಂತೋ ಮಾಯುಷ್ಮತೆ ಸ್ವಸ್ತಿಂ ಸ್ವಸ್ತಿ ಭವಂತೋ ಭವಂತೋ ವಾಜಾನಾಥಂ ಸತ್ವತಿಂ ಭಟ್ಲ ವಿಷಯ ಇದ. ಹಾ, ಅಕ್ಷತ ಹಾಕಿ ನಮಸ್ಕಾರ ಮಾಡಿ. ಹಾ, ವಿದ್ಯುತ್ತರಾಗ್ರ ಚಿತ್ರಾದತಃ ಈಶಾನ್ಯಾಂ ಶಕಲಂ ನಿಧಾಯ ಮುಷ್ಟ್ಯಾಭ್ಯುಕ್ಷ ನೈಋತ್ಯಾಂ ದಿಶಿತಂ ಶಕಲಂ ನಿರಸ್ತಾಂ ಚಂದ್ರಾರ್ಧಂ ಕೇತುಮಾಲಾಂ ನ ಚತುರ್ಮುಖಂ ಸರ್ಪಯಜ್ಞೋಪವೀತಂ ಕಾಲಂ ಕಾಲಾಂಧಕಾರಂ ಮಮ ದುರಿತಹರಂ ಕ್ಷೇತ್ರಪಾಲಂ ನಮಾಮಿ. ಓಂ ಕ್ಷೇತ್ರಸ್ಯ ಪತಿನಾವಯಂ ಹಿತೈವ ಜಯಾಂ ಪದೇ ಹಸ್ಮಾನ್ ಸ್ವಾಮಿ ನಮೇವೋ ಭವಾನಃ ಯತ್ರೇಮಹೇ ಪ್ರತಿತನ್ನೋ ಜುಷಸ್ವ ಶನ್ನಯೇ ಪದೇ ಚತುಷ್ಪದೇ. ನಿನ್ನೆಡೆ ಬರೀ ತಲೆ ಬಿಟ್ಟು ಹೇಳಿ ಎರಡು ಅಕ್ಷತ ಹಾಕು ಬಾಗಿಲು. ವಾಸ್ತುಪುರುಷ.
ನಮಸ್ತೆ ಉದ್ದಕ್ಕೆ ನಮಸ್ಕಾರ ಮಾಡಿ ಮೂರು ಜನ. ವಾಸ್ತುಪುರುಷ ನಮಸ್ತೆ ಸ್ತೋ ಭೂಷಯ್ಯಾನರದ ಪ್ರಭೋ ಮದ್ಗೃಹೇ ಧನಧಾನ್ಯಾದಿ ಸಮೃದ್ಧಿಂ ಕುರು ಸರ್ವದಾ ಕ್ಷೇತ್ರಪಾಲವಾಸ್ತುಭ್ಯಾಂ ನಮಃ. ಪ್ರಾರ್ಥನಾ ಭಗವತೋ ಮಹಾಪುರುಷಸ್ಯ ವಿಷ್ಣೋಃ ವಿಷ್ಣೋಃ ವಿಷ್ಣೋರಾಜ್ಞಾ ಪ್ರವರ್ತಮಾನಸ್ಯಾದ್ಯ ಬ್ರಹ್ಮಣಃ ದ್ವಿತೀಯಪರಾರ್ಧೆ ಶ್ರೀಹರೇಃ ಶ್ವೇತವರಾಹಕಲ್ಪೇ ಬಲಸಿದ್ಧ್ಯರ್ಥಂ ಆರೋಗ್ಯ ನಿರ್ವಿಘ್ನತೈಶ್ವರ್ಯ ಜ್ಞಾನಮೋಕ್ಷಸಿದ್ಧ್ಯರ್ಥಂ ವಿಶೇಷತಃ ಮಮ ಕುಮಾರಕಸ್ಯ ಅಧ್ಯೇಷ್ಯಮಾಣಾನಾಂ ಛಂದಸಾಂ ಯಾತಯಾಮತ ನಿರಸನದ್ವಾರ ಆಪ್ಯಾಯನಾರ್ಥಂ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಉಪಾಕರ್ಮ ಕರ್ಮ ಉಪಾಕರ್ಮ ಕರಿಷ್ಯೇ. ತದಂಗತಯಾ ವಿಹಿತಂ ಆದೌ ಶಾಂತ್ಯರ್ಥಂ ಪುಷ್ಪ ನೀರು ಬಿಡ್ತಾ ಇದ್ರೆ ಪುನಃ ಆದೌ ಶಾಂತ್ಯರ್ಥಂ ಪುಷ್ಟ್ಯರ್ಥಂ ತುಷ್ಟ್ಯರ್ಥಂ ಅಭ್ಯುದಯಾರ್ಥಂ ಚ ಬ್ರಾಹ್ಮಣೇ ಸಾ ಸ್ವಸ್ತಿ ಪುಣ್ಯಾಹ ವಾಚನಂ ಕ್ಷೇತ್ರಪಾಲವಾಸ್ತೋಪದೇ ಪ್ರಾರ್ಥಮೃತ್ವಿಗ್ವರ್ಣನಂ ಏತೇಷಾಂ ಕರ್ಮಣಾಂ ನಿರ್ವಿಘ್ನೇ ಪರಮಾತ್ಮಾ ದೇವತಾ ಪ್ರಾಣಾಯಾಮೇ ನಿಯೋಗಃ. ಓಂ ಭೂಃ ಓಂ ಭುವಃ ಓಂ ಸ್ವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಆಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವಸ್ಸು ಹೇಳು. ಮಮ ಉಪಾಕರ್ಮ ಅಂಗತೆಯ ವಿಹಿತಂ ಉಪಾಕರ್ಮ ಹೋಮಂ.
ಆಯಿ, ಅಕ್ಕ, ಚಿಕ್ಕಮ್ಮ, ಹಾಗೆ ಅತ್ತಿಗೆ, ತಂಗಿ ಎಲ್ಲರೂ ಮೊದಲನೇ ದಿನವೇ ಬಂದಿದ್ದರು. ಕಾರ್ಯಕ್ರಮದ ಮೊದಲನೇ ದಿನವೇ ಬಂದಿದ್ದರು. ತುಂಬ ಖುಷಿಯಿಂದ ಖುಷಿಯಿಂದ ಕಳೆದ್ವಿ ಆ ಒಂದು ಕ್ಷಣವನ್ನು. ಈ ಬಾರಿ ಅತ್ತಿಗೆ ವಿಡಿಯೋನ ಮಾಡಿಕೊಟ್ಲು ಒಂದಷ್ಟು ವೀಡಿಯೋಗಳನ್ನ. ಹೆಚ್ಚಿಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಒಂದು ಕಾರ್ಯಕ್ರಮ ಅಂದಮೇಲೆ ತುಂಬ ಕೆಲಸಗಳಿರುತ್ತೆ ಅಲ್ವ? ಏನೇ ಒಂದು ಪುಟ್ಟ ಕಾರ್ಯಕ್ರಮ ಆಗಲಿ ದೊಡ್ಡ ಕಾರ್ಯಕ್ರಮ ಆಗಲಿ ತುಂಬ ಕೆಲಸಗಳಿರುತ್ತೆ. ಹಾಗಾಗಿ ಹೆಚ್ಚಿಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸಿಕ್ಕಿರುವಂಥ ಒಂದಷ್ಟು ಕ್ಷಣಗಳನ್ನು ಸವಿ ನೆನಪುಗಳಾಗಿ ಜೋಡಿಸ್ತಾ ಇದ್ದೇನೆ ನಾನಿಲ್ಲಿ. ಅಕ್ಕ ಇಲ್ಲಿ ಕಾಯಿ ಮುಳ್ಕವನ್ನು ಮಾಡ್ತಾಯಿದ್ರು. ಅಕ್ಕಿಯಿಂದ ಮಾಡುವಂಥದ್ದು ತುಂಬ ರುಚಿಯಾಗಿರುತ್ತೆ, ಜೊತೆಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಸಾಧ್ಯ ಆದಷ್ಟು ಬಂದಂತಹ ಅತಿಥಿಗಳಿಗೆ ಉತ್ತಮವಾದಂತಹ ಆರೋಗ್ಯಕರವಾದಂತಹ ಆಹಾರವನ್ನು ಬಡಿಸೋಣ ಅನ್ನೋ ಒಂದು ಆಶಯ.
ಹೌದೌದು.
ಚಕ್ಕುಲಿನೆಲ್ಲ ಮೊದಲೇ ಮಾಡಿಟ್ಕೊಂಡಿದ್ದೆ. ಹಾಗೆ ಕೆಸುವಿನ ಸೊಪ್ಪಿನ ಕರ್ಕಳಿ ಇತ್ತು, ಮಾವಿನಕಾಯಿಯ ಬೂತ್ಗೊಜ್ಜು ಅಂತೇಳಿ ನಮ್ಮ ಕಡೆ ತುಂಬ ಇಷ್ಟವಾದಂತಹ ಅಡುಗೆ ಅದು. ಮಾವಿನಕಾಯಿಯನ್ನು ನೀರಲ್ಲಿ ಹಾಕಿಟ್ಟಿರ್ತಾರೆ, ಹಸಿಯಾದಂತಹ ಮಾವಿನಕಾಯಿನ. ಒಂದಷ್ಟು ದಿನಗಳ ನಂತರ ತುಂಬ ಚೆನ್ನಾಗಿ ಉಪ್ಪನ್ನೆಲ್ಲ ಕುಡ್ದಿರತ್ತೆ. ಅದನ್ನು ಚಟ್ನಿ ಥರ ಮಾಡ್ತೀವಿ, ಬೂತ್ಗೊಜ್ಜು ಅಂತ ಹೇಳ್ತಾರೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ.